Hello friends, welcome back to my YouTube channel. ಇವತ್ತಿನ ವೀಡಿಯೋದಲ್ಲಿ ನಾನು ಮಧುಬಲಾ ಬ್ಲೌಸ್ ಡಿಸೈನ್ನ ಯಾವ ರೀತಿ ಕಟ್ ಮಾಡಬೇಕು ಅಂತ ಓಲ್ಡ್ ವೀಡಿಯೋದಲ್ಲಿ ಹೇಳಿದ್ದೆ. ಸೊ ಇವತ್ತಿನ ವೀಡಿಯೋದಲ್ಲಿ ಅದನ್ನು ಹೇಗೆ ಸ್ಟಿಚ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ಬ್ಯಾಕ್ ಪಾರ್ಟ್ನ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಬ್ಯಾಕ್ ಪಾರ್ಟಲ್ಲಿ ಬಂದು ಬೋಟ್ ನೆಕ್ಕು ಓಪನ್ ಸೈಡು ಮಾಡಿದ್ದೀವಿ ಅಲ್ವಾ, ಸೊ ಅದನ್ನು ಫಸ್ಟ್ ಹೇಗೆ ಸ್ಟಿಚ್ ಮಾಡ್ಕೊಳ್ಳೋದು ಅಂತ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದಾದಮೇಲೆ ಫ್ರಂಟಲ್ಲಿ ನಾವು ಡಿಸೈನ್ ಹೇಗೆ ಸ್ಟಿಚ್ ಮಾಡ್ಕೋಬೇಕು ಅಂತ ತೋರಿಸ್ತೀನಿ ನೋಡಿ. ಫಸ್ಟ್ ಈ ರೀತಿ ಇಟ್ಕೊಂಡು ಎಲ್ಲ ಕಡೆಯೂ ಕೂಡ ಒಂದು ಗುಂಡು ಪಿನ್ಗಳನ್ನ ಹಾಕೋಬೇಕಾಗುತ್ತೆ. ಗುಂಡು ಪಿನ್ಗಳನ್ನ ಹಾಕ್ಕೊಂಡು ಇದಾದಮೇಲೆ ಬ್ಯಾಕಲ್ಲಿ ನಾವು ಕಟ್ ಮಾಡ್ಕೊಂಡಿದ್ವಿ ಅಲ್ವಾ, ಅದೇ ಶೇಪಲ್ಲಿ ಫಸ್ಟು ಅದನ್ನು ಸ್ಟಿಚ್ ಮಾಡ್ಕೋಬೇಕು. ಇದಾದಮೇಲೆ ನಾವು ಮೇಲ್ಗಡೆ ಮತ್ತು ಕೆಳಗಡೆ ಪಾರ್ಟ್ನ ಸ್ಟಿಚ್ ಮಾಡ್ಕೋಬೇಕು. ಫಸ್ಟು ಮಧ್ಯಕ್ಕೆ ಸ್ಟಿಚ್ ಮಾಡಿಕೊಂಡ್ರೆ ನಮಗೆ ಉಲ್ಟಾ ತಗೊಳ್ಳುವಾಗ ಕರೆಕ್ಟಾಗಿ ಆಗುತ್ತೆ. ನೋಡಿ, ಈ ರೀತಿ ಪೂರ್ತಿಯಾಗಿ ಸ್ಟಿಚಿಂಗ್ ಮಾಡ್ಕೊಳ್ಳಿ. ಪೂರ್ತಿಯಾಗಿ ಸ್ಟಿಚಿಂಗ್ ಮಾಡಿಕೊಂಡು ಅದನ್ನು ಬಟ್ಟೆನ ಮಧ್ಯದಲ್ಲಿರುವಂಥ ಬಟ್ಟೆನ ಕಟ್ ಮಾಡಿ ತೆಗಿಬೇಕು. ಇದನ್ನು ಕಟಿಂಗ್ ಮಾಡಿ ತೆಗೆದಾದ್ಮೇಲೆ ನಾವು ಉಲ್ಟಾ ತಗೋಬೇಕಾಗುತ್ತೆ. ಫಸ್ಟ್ ಇವಾಗ ಇದನ್ನು ಕಟಿಂಗ್ ಮಾಡಿ ತೆಗೊಳ್ಳೋಣ. ಸೊ ಇವಾಗ ಇದನ್ನು ಉಲ್ಟಾ ತಗೊಂಡಿದ್ದೀವಿ ಅಲ್ವಾ, ಉಲ್ಟಾ ತಗೊಂಡು ಇದ್ರ ಮೇಲ್ಗಡೆ ಒಂದು ಹೊಲಿಗೆನ ಹಾಕೊಂಡ್ರೆ ಆಯಿತು. ಆವಾಗ ನಿಮಗೆ ಶೇಪ್ ಅನ್ನೋದು ನಾವು ಯಾವ ರೀತಿ ಕಟ್ ಮಾಡ್ಕೊಂಡಿರ್ತೀವಿ ಅದೇ ರೀತಿ ಬರುತ್ತೆ. ಇದನ್ನು ಕ್ಯಾನ್ವಾಸ್ ಕೂಡ ಯೂಸ್ ಮಾಡಿ ನೀವು ಸ್ಟಿಚ್ ಮಾಡ್ಕೋಬೋದು. ಬಟ್ ಬಿಗಿನರ್ಸ್ ಆಗಿ ನೀವು ಹೊಸದಾಗಿ ಸ್ಟಿಚ್ ಮಾಡ್ತಾ ಇದ್ದೀರಾ ಅಂತಂದರೆ ನಿಮಗೆ ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡೋದು ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಹಾಗಾಗಿ ಈ ಮೆಥಡ್ನ ಯೂಸ್ ಮಾಡಿ ನೀವು ಕೂಡ ಸ್ಟಿಚ್ ಮಾಡ್ಕೋಬೋದು. ನೋಡಿ, ಈ ರೀತಿ ಮೇಲ್ಗಡೆ ಪಾರ್ಟ್ನು ಕೂಡ ಸ್ವಲ್ಪ ಬಟ್ಟೆ ಹಾಕೊಂಡು ತೆಳು ಇರೋದ್ರಿಂದ ರಿಂಕಲ್ಸ್ ಬರೋವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ನೋಡಿಕೊಂಡು ಸ್ಟಿಚ್ ಹಾಕೋಬೇಕು. ನೋಡಿ, ಇವಾಗ ಬ್ಯಾಕ್ ಪಾರ್ಟ್ ಅನ್ನೋದು ಸ್ಟಿಚಿಂಗ್ ಮಾಡ್ಕೊಂಡಾಯಿತು. ಇದಾದಮೇಲೆ ಇವಾಗ ಕೆಳಗಡೆ ಪಾರ್ಟ್ ಕೂಡ ರೆಡಿ ಮಾಡ್ಕೊಳ್ಳೋಣ. ಫಸ್ಟು ಮೇಲ್ಗಡೆ ಪಾರ್ಟ್ ರೆಡಿ ಮಾಡ್ಕೊಳ್ಳಿ, ಕೆಳಗಡೆ ಪಾರ್ಟ್ ಇದಾದಮೇಲೆ ಸ್ಟಿಚ್ ಮಾಡ್ಕೋಬೋದು. ಯಾಕಂದರೆ ಚಿಕ್ಕದಿದೆ ಅಲ್ವಾ, ಅದನ್ನು ಉಲ್ಟಾ ತೆಗೆಯೋದಕ್ಕಾಗೋದಿಲ್ಲ. ಇದನ್ನು ನಾವು ಯಾವುದೇ ರೀತಿ ಉಲ್ಟಾ ತೆಗಿಬಾರ್ದು. ಈ ರೀತಿ ಅಲ್ಲೇ ಫೋಲ್ಡಿಂಗ್ ಮಾಡ್ಕೋಬೇಕು. ಮೇಲ್ಗಡೆ ಅರ್ಧ ಇಂಚು, ಕೆಳಗಡೆ ಪಾರ್ಟ್ ಲೈನಿಂಗು ಅರ್ಧ ಇಂಚು ಫೋಲ್ಡ್ ಮಾಡಿ ಈ ರೀತಿ ಇದನ್ನು ಕೂಡ ಅರ್ಧ ಇಂಚು ಫೋಲ್ಡಿಂಗ್ ಮಾಡ್ಕೊಳ್ಳಿ. ಅಷ್ಟೇ, ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಸೊ ನೀವು ಉಲ್ಟಾ ತೆಗಿತೀರಾ ಅಂತಂದರೆ ಅದು ಚಿಕ್ಕದಿರುತ್ತೆ ಅಲ್ವಾ ಪಾರ್ಟ್ಸು, ಹಾಗಾಗಿ ಅಲ್ಲಿ ಉಲ್ಟಾ ತೆಗೆಯೋದಕ್ಕೆ ಆಗೋದಿಲ್ಲ. ಹಾಗಾಗಿ ಏನು ಮಾಡಿ ಅಂತಂದರೆ ಈ ರೀತಿ ಮೇಲ್ಗಡೆ ಅರ್ಧ ಇಂಚು ಮತ್ತು ಕೆಳಗಡೆ ಅರ್ಧ ಇಂಚನ್ನ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಬಿಡಿ. ಆವಾಗ ನಿಮಗೆ ತುಂಬಾ ಈಸಿ ಆಗುತ್ತೆ.
ಇವಾಗ ಇದು ಪೂರ್ತಿಯಾಗಿ ಸ್ಟಿಚಿಂಗ್ ಮಾಡ್ಕೊಂಡಾಯಿತು. ನೋಡಿದ್ರಲ್ಲ, ಕೆಳಗಡೆ ಪಾರ್ಟ್ ಕೂಡ ರೆಡಿ ಆಯಿತು. ಇವಾಗ ಇದಾದಮೇಲೆ ನಾವು ಮೇಲ್ಗಡೆ ಬೋಟ್ ನೆಕ್ಗೆ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ, ಅಲ್ಲಿಗೆ ನಾವು ಈ ರೀತಿ ಯಾವ ರೀತಿ ಮಾಡಬೇಕಂತಂದರೆ ಇದನ್ನು ಈ ರೀತಿ ಫೋಲ್ಡಿಂಗ್ ಮಾಡ್ಕೋಬೇಕು. ಫೋಲ್ಡಿಂಗ್ ಮಾಡಿಕೊಂಡು ಅದು ಉಲ್ಟಾ ಬರಬೇಕಲ್ಲ ಹೊಲ್ಗೆ, ಅದಕ್ಕೋಸ್ಕರ. ಇಲ್ಲಾಂದರೆ ನೀವು ಪೈಪಿಂಗ್ ಬೇಕು ಅಂತಂದರೆ ಪೈಪಿಂಗ್ ಕೂಡ ಹಾಕೋಬೋದು. ಪೈಪಿಂಗ್ ಹಾಕೋದಕ್ಕೆ ಕಷ್ಟ ಅಂತ ಅನಿಸಿದ್ರೆ ಈ ರೀತಿ ಒಂದು ಸಮನಾಗಿ ಕಟ್ ಮಾಡಿಕೊಂಡು ಈ ರೀತಿ ಉಲ್ಟಾ ತಗೊಂಡು ಸ್ಟಿಚ್ ಹಾಕೊಂಡ್ರೆ ಆಯಿತು. ನೋಡಿ, ಈ ರೀತಿ ಉಲ್ಟಾ ತಗೊಂಡು ಅದ್ರ ಮೇಲ್ಗಡೆ ಸ್ಟಿಚ್ ಹಾಕಿ ನೀವು ಉಲ್ಟಾ ತೆಗೆದ್ರೆ ಅದು ನಾರ್ಮಲಾಗಿ ಕರೆಕ್ಟಾಗಿ ಬಂದಿರುತ್ತೆ. ನೋಡಿ, ಇವಾಗ ಇದನ್ನು ಕಟ್ ಮಾಡಿ ತೆಗೆದುಬಿಡೋಣ. ಕಟ್ ಮಾಡಿ ತೆಗೆದುಕೊಂಡು ಉಲ್ಟಾ ತೆಗೆದ್ರೆ ನಿಮಗೆ ಬ್ಯಾಕ್ ಪಾರ್ಟ್ ಅನ್ನೋದು ಪೂರ್ತಿಯಾಗಿ ರೆಡಿ ಆಯಿತು. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ನೋಡಿದ್ರೆ ಟಫ್ ಅಂತ ಅನಿಸುತ್ತೆ ಅಷ್ಟೇ. ಒಂದು ಸಲ ಎರಡು ಸಲ ಸ್ಟಿಚ್ ಮಾಡ್ತು ಅಂತಂದರೆ ನಿಮಗೆ ಕರೆಕ್ಟಾಗಿ ಅದು ಬರುತ್ತೆ. ಇವಾಗ ಅದ್ರ ಮೇಲ್ಗಡೆನೂ ಕೂಡ ಬಟ್ಟೆನ ಸ್ವಲ್ಪ ಟೈಟಾಗಿ ಎಳೆದಿಟ್ಕೊಂಡು ಹೊಲಿಗೆ ಹಾಕೊಂಡ್ರೆ ಆಯಿತು. ನೋಡಿ, ಈ ರೀತಿ ಸ್ವಲ್ಪ ಟೈಟಾಗಿ ಎಳೆದಿಟ್ಕೊಂಡು ಹೊಲಿಗೆ ಹಾಕೊಳ್ಳಿ. ಇವಾಗ ಇದು ಬಂದು ರೆಡಿ ಆಯಿತು. ಆ ಕಡೆ ಸೈಡು ಮತ್ತು ಈ ಕಡೆ ಸೈಡು ಸ್ಟಿಚ್ ಮಾಡಿಕೊಂಡ್ರೆ ಬ್ಯಾಕ್ ಪಾರ್ಟ್ ಅನ್ನೋದು ಕಂಪ್ಲೀಟಾಗಿ ರೆಡಿ ಆಯಿತು. ಇದಾದಮೇಲೆ ಇವಾಗ ಫ್ರಂಟ್ ಪಾರ್ಟ್ನ ರೆಡಿ ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟ್ನ ನೋಡಿ, ಈ ರೀತಿ ಶೇಪಲ್ಲಿ ನಾವು ಯಾವ ರೀತಿ ಶೇಪಲ್ಲಿ ಫ್ರಂಟಲ್ಲಿ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ, ಅದೇ ಶೇಪಲ್ಲೇ ಈ ರೀತಿ ಸ್ಟಿಚ್ ಅನ್ನೋದನ್ನು ಮಾಡ್ಕೋಬೇಕು. ನೋಡಿ, ಸ್ವಲ್ಪ ತಿರುಗಿಸ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ದೋ ಡೋರಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಕೂಡ ಈ ರೀತಿ ಡೋರಿನ ರೆಡಿ ಮಾಡಿ ಇಟ್ಕೊಂಡು ಒಳಗಡೆಗೆ ಹಾಕಬೇಕು. ಇಲ್ಲಿ ಮೇಲ್ಗಡೆ ಶೇಪ್ ಅನ್ನೋದನ್ನು ವಿ ಶೇಪ್ ಥರ ಕಟ್ ಮಾಡಿದ್ದೀವಿ ಅಲ್ವಾ, ಅದ್ರೊಳಗಡೆ ಹಾಕಿ. ಆವಾಗ ನಿಮಗೆ ಇನ್ವಿಸಿಬಲ್ ಆಗಿ ಆಗುತ್ತೆ, ಮೇಲ್ಗಡೆ ಅದು ಸ್ಟಿಚಿಂಗ್ ಮಾಡಿರೋದು ಕಾಣಿಸೋದಿಲ್ಲ. ಇವಾಗ ಈ ಕಡೆ ಸೈಡ್ ಕೂಡ ಅದೇ ರೀತಿ ನಾವು ಶೇಪಲ್ಲಿ ಯಾವ ರೀತಿ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ, ಅಲ್ಲಿಗೇನೆ ಈ ರೀತಿ ಇನ್ನೊಂದು ಸ್ಟಿಚ್ನ ಹಾಕೋತಾ ಇದ್ದೀನಿ. ಇದಾದಮೇಲೆ ನಿಮಗೆ ಡೋರಿ ಅನ್ನೋದು ಮೇಲ್ಗಡೆ ನಾವು ಇಲ್ಲಿ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ, ಅಲ್ಲಿಗೆ ಡೋರಿ ಬರುತ್ತೆ. ಅದು ಅದಕ್ಕೇ ಒಳಗಡೆಗೆ ಹಾಕೊಂಡು ಒಂದೊಂದು ನಾಚನ್ನ ಹಾಕೊಳ್ಳಿ. ಇವಾಗ ತೋರಿಸ್ತೀನಿ ನೋಡಿ, ಡೋರಿ ಅನ್ನೋದು ಮೇಲ್ಗಡೆ ಬರುತ್ತೆ. ಆವಾಗ ನಿಮಗೆ ಇನ್ವಿಸಿಬಲ್ ಆಗಿ ರೆಡಿ ಆಗುತ್ತೆ, ತುಂಬಾ ನೀಟಾಗಿ ಕೂಡ ಕಾಣಿಸುತ್ತೆ ಫಿನಿಶಿಂಗ್ ಅನ್ನೋದು.
ನೋಡಿ, ಎಲ್ಲಿ ಕರೆಕ್ಟಾಗಿ ನಾವು ಸ್ಟಿಚಿಂಗ್ ಅನ್ನೋದನ್ನು ಮಾಡ್ಕೊಂಡಿದ್ದೀವಿ ಅಲ್ಲಿಗೆ, ಸಾರಿ ಕಟ್ಟಿಂಗ್ ಅನ್ನೋದನ್ನು ಮಾಡ್ಕೊಂಡಿದ್ದೀವಿ, ಅಲ್ಲಿಗೆ ಸ್ಟಿಚಿಂಗ್ ಬರಬೇಕು. ಇವಾಗ ಡೋರಿ ರೆಡಿ ಆಯ್ತಲ್ವ, ಈಗ ಸುತ್ತ ಒಂದೊಂದು ಹೊಲಿಗೆನ ಹಾಕೋತಾ ಇದ್ದೀನಿ. ಎಕ್ಸ್ಟ್ರಾ ಇರೋವಂಥ ಬಟ್ಟೆನೆಲ್ಲ ಕಟಿಂಗ್ ಮಾಡಿ ತೆಗೀರಿ. ಇವಾಗ ಇದನ್ನು ಕೂಡ ಕಟಿಂಗ್ ಮಾಡಿ ತೆಗೆದಾದ್ಮೇಲೆ ಒಂದೇ ಒಂದು ಡಾಟ್ನ ಹಾಕೋತಾ ಇದ್ದೀನಿ. ಈ ಕಡೆ ಒಂದು ಡಾಟು ಸಾಕಾಗುತ್ತೆ. ಬೇಕು ಅಂತಂದರೆ ನಾವು ಈ ಕಡೆ ಸೈಡು ಡಾಟ್ ಹಾಕೋಬೋದು, ಇಲ್ಲ ಅಂತಂದರೆ ಏನು ಬೇಕಾಗಿರೋದಿಲ್ಲ. ಸೊ ಇದಕ್ಕೆ ನಾನು ಬೆಲ್ಟ್ ಪಟ್ಟಿನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಬೆಲ್ಟ್ ಪಟ್ಟಿನ ಅಟ್ಯಾಚ್ ಮಾಡೋದು ಹೇಗೆ ಅಂತ ನಾನು ಸಪ್ರೇಟ್ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಈ ರೀತಿ ಇನ್ವಿಸಿಬಲ್ ಆಗಿ ಬೆಲ್ಟ್ ಪಟ್ಟಿನ ಅಟ್ಯಾಚ್ ಮಾಡೋದಕ್ಕೆ ಬರಲ್ಲ ಅಂತಂದರೆ ನೀವು ಕೂಡ ಆ ವಿಡಿಯೋನ ನೋಡಿ ಟ್ರೈ ಚೆಕ್ ಮಾಡ್ಕೋಬೋದು. ಸೊ ಇದು ರೆಡಿ ಆಯಿತು. ಇವಾಗ ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿನ ಅಟ್ಯಾಚ್ ಮಾಡಿದ್ರೆ ಆಯಿತು. ಎರಡು ಸೈಡ್ ಕೂಡ ಒಂದೇ ಸಮ ಇದೆಯಾ ಅಂತ ಒಂದು ಸಲ ಫಸ್ಟು ಚೆಕ್ ಮಾಡ್ಕೋಬೇಕು. ಇದಾದಮೇಲೆ ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿನ ಎರಡು ಸೈಡು ಕೂಡ ಅಟ್ಯಾಚ್ ಮಾಡ್ಕೊಳ್ಳೋದು. ಇವಾಗ ಫಸ್ಟು ಕಾಜಾ ಪಟ್ಟಿನ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಕಾಜಾ ಪಟ್ಟಿಗೆ ಈ ರೀತಿ ನೀವು ಬೇಕು ಅಂತಂದರೆ ನಾರ್ಮಲ್ ಮಿಷಿನಲ್ಲೂ ಹೊಲಿಗೆ ಕೂಡ ಬೇ ಹಾಕೋಬೋದು, ಇಲ್ಲ ಅಂತಂದರೆ ದಾರದಲ್ಲಿ ಕೂಡ ಮಾಡ್ಕೋಬೋದು. ನೋಡಿ, ಎರಡು ಸೈಡ್ ಕೂಡ ರೆಡಿ ಆಯಿತು. ಇವಾಗ ಎರಡು ಸೈಡ್ ಕೂಡ ಕರೆಕ್ಟಾಗಿ ಬಂದಿದೆ ಅಂತ ನೋಡಿಕೊಂಡು ಅದಕ್ಕೆ ಕೆಳಗಡೆ ಪಾರ್ಟ್ಸ್ ಮತ್ತು ಇವಾಗ ಬ್ಯಾಕ್ ಸೈಡು ಮತ್ತು ಫ್ರಂಟ್ ಎರಡನ್ನೂ ಅಟ್ಯಾಚ್ ಮಾಡಿದ್ರೆ ಆಯಿತು. ಡಿಸೈನ್ ಅನ್ನೋದು ತುಂಬಾ ಈಸಿಯಾಗಿ ರೆಡಿಯಾಗಿ ಹೋಗುತ್ತೆ. ಇದಕ್ಕೆ ಲೇಸ್ ಕೂಡ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಬೇಕು ಅಂತಂದರೆ ಇದು ಆಪ್ಷನಲ್ಲು, ಬೇಕು ಅಂತಂದರೆ ಹಾಕೋಬೋದು. ಸೊ ಅವರು ಸ್ಯಾರಿಲಿ ಗೋಲ್ಡ್ ಬಂದಿತ್ತು, ಹಾಗಾಗಿ ನಾನು ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ಕಾರಣಕ್ಕೋಸ್ಕರ ಗೋಲ್ಡಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ನಿಮಗೆ ಬೇಡ ಅಂತಂದರೆ, ನಿಮಗೆ ಪ್ಲೇನ್ ಇರಲಿ ಅಂತಂದರೆ ಪ್ಲೇನ್ ಕೂಡ ಹಾಕೋಬೋದು. ಒಂದು ಸಲ ಸ್ಟಿಚ್ ಮಾಡೋವರೆಗೂ ಸ್ವಲ್ಪ ಐಡಿಯಾ ಇರೋದಿಲ್ಲ. ಒಂದು ಸಲ ಸ್ಟಿಚ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅದು ಹೇಗೆ ಬರುತ್ತೆ ಅಂತ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಆಲ್ ಅನ್ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಯಾವುದೇ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. Thank you for watching.